3,500ಕ್ಕಿಂತಲೂ ಹೆಚ್ಚು ದೇವಸ್ಥಾನಗಳು, ದೊಡ್ಡ ದೇವಸ್ಥಾನಗಳು, ಪುರಾತನ ದೇವಸ್ಥಾನಗಳು ಹಿಂದೂಗಳ ಆಸ್ತಿಯಾಗಿದೆ, ಸರ್ಕಾರದ ಆಸ್ತಿ ಹೌದು. ಎಲ್ಲವನ್ನ ನಾವು ಮುಜರಾಯಿಗೆ ಕೊಟ್ಟಿದ್ದೀವಿ. ಮುಜರಾಯಿ ಆಸ್ತಿ ಆದ ತಕ್ಷಣ ಅದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಅರ್ಥನ ನಿಮ್ದು? ಏನ್ ಮಾಡ್ತಾ ಇರೋ ಮತ್ತೆ ಮತ್ತೆ ಅದಕ್ಕೆ ಹೊರಟಿದ್ದೀರಿ ನೀವು? ಚಾಮುಂಡಿ ಬೆಟ್ಟದ ಬಗ್ಗೆ ಅಂದ್ರೆ ಇದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿ. ಇವತ್ತು ಮುಜರಾಯಿಯಲ್ಲಿ ಯಾವ್ಯಾವ ದೇವಸ್ಥಾನ ಇದೆ ಅದೆಲ್ಲವೂ ಕೂಡ ಸರ್ಕಾರದ ಪ್ರಾಪರ್ಟಿ. ಸರ್ಕಾರದ ಪ್ರಾಪರ್ಟಿಯನ್ನು ಹಿಂದೂಗಳದ ಅಲ್ಲ ಅಂತಂದ್ರೆ ಏನ್ ಮಾಡಕ್ ಹೊರಟಿದ್ದೀರಿ ನೀವು? ಏನು ಹೇಳಕ್ ಹೊರಟಿದ್ದೀರಿ? ಯಾವ ಸಂದೇಶವನ್ನ ನೀವು ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ದೇಶ ಕೊಡಕ್ ಹೊರಟಿದ್ದೀರಿ? dk shivakumar ಅವರು, ಏನಾಗಿದೆ ನಿಮ್ಗೆ? ಕುರ್ಚಿಯ ಆಸೆಗಾಗಿ ನಾಳೆ ಇನ್ನೇನು 2.5 ವರ್ಷದಲ್ಲಿ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂತ ಒಂದು ವೇಗದಲ್ಲಿ ಹಿಂದೂಗಳಿಗೆ ನೀವು ಅಪಮಾನ ಮಾಡಕ್ಕೆ ಹೊರಟಿದ್ದೀರಿ. ಹಿಂದೂಗಳ ವಿಚಾರದಲ್ಲಿ, ದೇವಸ್ಥಾನದ ವಿಚಾರದಲ್ಲಿ ನೀವು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಕ್ ಹೊರಟಿದ್ದೀರಿ, ಸಂಶಯ ಕ್ರಿಯೇಟ್ ಮಾಡಕ್ ಹೊರಟಿದ್ದೀರಿ. ಈಗಾಗ್ಲೇ ನಿಮ್ಮ ಮಂತ್ರಿಗಳು ಹೇಳಿದ್ದಾರೆ ಟಿಪ್ಪು ಆರಾಧನೆ ಮಾಡ್ತಾ ಇದ್ರು. ಈಗಾಗ್ಲೇ ನಿಮ್ಮ ಉಸ್ತುವಾರಿ ಸಚಿವರು ಹೇಳಿದ್ದಾರೆ ಮೈಸೂರು ದಸರಾ ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮ. ಯಾವಾಗ ಆಯ್ತಿದು? ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನವರಾತ್ರಿಯಲ್ಲಿ ಯಾಕೆ ಮಾಡ್ಬೇಕು? ನವರಾತ್ರಿ ಇರೋದು, ನವ ದಿನಗಳಿರೋದು ದುರ್ಗೆಯನ್ನು ಆರಾಧನೆ ಮಾಡುವುದಕ್ಕೆ. ನೀವು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುದಾದ್ರೆ ಬೇರೆ ದಿನ ಮಾಡಿ. ಕನ್ನಡ ರಾಜ್ಯೋತ್ಸವ ಇದೆ, ಬೇರೆ ಬೇರೆ ದಿನಗಳು ಬರ್ತವೆ, ಅವಾಗ ಮಾಡ್ಕೊಳ್ಳಿ. ನಾವಿವತ್ತು ಚಾಮುಂಡೇಶ್ವರಿ, ಚಾಮುಂಡಿಗೆ ಜನ ಬರ್ತಾ ಇರೋದು. ಅಲ್ಲಿ ಚಾಮುಂಡೇಶ್ವರಿ ಇದ್ದಾಳೆ, ಒಬ್ಳು ಶಕ್ತಿ ದೇವತೆ ಇದ್ದಾಳೆ, ನಾಡು ದೇವತೆ ಇದ್ದಾಳೆ ಅನ್ನುವಂತ ಕಾರಣಕ್ಕಾಗಿ ಅದನ್ನು ನೀವು ಈ ರೀತಿಯ ಬೇರೆ ಅರ್ಥ ಬರುವ ರೀತಿಯಲ್ಲಿ ಮಾತಾಡಿದ್ರೆ ಅದಕ್ಕೆ ನೀವು ಸಮರ್ಥನೆ ಮಾಡ್ಕೊಂಡು ಬೇರೆ ದೇವಸ್ಥಾನಗಳು ಕೂಡ ಸರ್ಕಾರ ಬಿಟ್ಟೋಗಿ ನೀವು. ಯಾರೋ hindu ಮಾನಸಿಕತೆಯವರು ಇರುವವರು ಬಂದು ಆಡಳಿತ ಮಾಡ್ತಾರೆ. ಸರ್ಕಾರಿ ತಾನೇ ನಿಮ್ದು. ಸರ್ಕಾರ ದೇವಸ್ಥಾನಗಳನ್ನು ಬಿಟ್ಕೊಡ್ಲಿ ಅಂದ್ರೆ ಮುಜರಾಯಿಂದ ತೆಗ್ದಾಕ್ತೀರಾ ನೀವು?